ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಸಾಂಗ್ ಜೊತೆ ಬಂದಿದ್ದೀನಿ. ಸಾಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಎಸ್ ನಾರಾಯಣ್ ನಿರ್ದೇಶನದು, ಶ್ರೀ ಮುರಳಿ ನಟಿಸಿರೋದು ತುಂಬಾ ಚೆನ್ನಾಗಿದೆ. ಸಿನಿಮಾದ ಹೆಸರು ಚಂದ್ರಚಕೋರಿ ಅಂತ ಹೇಳಿಬಿಟ್ಟು ನಿಮಗಾಗಲೇ ಗೊತ್ತಿರುತ್ತೆ. ಕುಹು ಕುಹು ಕೋಗಿಲೆ ಅಂತ ತುಂಬಾ ಚೆನ್ನಾಗಿದೆ. ಬಟ್ ಒರಿಜಿನಲ್ ಸಾಂಗ್ ಅಷ್ಟು ಹಾಡೋದಕ್ಕೆ ಬರಲ್ಲ, ಎಷ್ಟು ಬರುತ್ತೆ ಅಷ್ಟು ಟ್ರೈ ಮಾಡಿದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ಒಂದು ಮಾವಿನ ಮರ ಕೂಡ ಎಷ್ಟು ಹೂವಾಗಿದೆ ನೋಡಿ. ನಾನು ಯಾವಾಗಲೂ ಲೈವ್ ಮಾಡುವಾಗ ಈ ಮಾವಿನ ಮರ ತೋರಿಸ್ತಾ ಇರ್ತದೆ. ಈಗ ಎಷ್ಟು ಹೂವಾಗಿದೆ ಅಂದರೆ ಎಷ್ಟು ಖುಷಿಯಾಗುತ್ತೆ ನೋಡಿ. ಹಾಗೆ ಅದನ್ನು ನೋಡ್ತಾ ನನ್ನ ಸಾಂಗ್ನ ಕೇಳ್ತಾ ಹೋಗಿ ಅಂತ ಹೇಳ್ತಾ, ಯಾರೆಲ್ಲ ಹೊಸೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಅಂತೂ ಹಾಕೋದನ್ನು ಖಂಡಿತ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸಾಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಹಾಡ್ತೀನಿ ಅಂತ ಕೇಳೋಣ. ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ. ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ. ಪ್ರೀತಿ ಬಂತು ಅದಕ್ಕೀಗಾದರಿಂದ ಹೊಸರಾಗ ಕೇಳಿದೆ ಏನಂತೀಯ, ಸುಖವಾಗಿದೆ ಹೂ ಅಂತೀಯ. ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏಕಂತೀಯ. ಗಂಗೆಯೇ ಕೇಳು ಗಾಳಿಯೇ ಕೇಳು, ಇವಳಿಗೆ ನನ್ನ ಮನಸ್ಸಿಡುವೆ. ಹೃದಯವ ತೆರೆದು ಮನಸ್ಸನ್ನು ಪಡೆದು ಜನುಮದ ಪ್ರೀತಿಯ ನಾನೆರೆವೆ. ಪ್ರೀತಿಯ ಊರ ನಾಯಕಿಯೇ, ಮುತ್ತಿನ ತೇರ ದೇವತೆಯೇ, ನನ್ನ ಉಸಿರಿನಲ್ಲಿ ನಿನ್ನ ಬಿಗಿದಿಡುವೆ, ಉಸಿರಿರುವರೆಗೂ ನಾ ಪೂಜಿಸುವೆ. ಈ ಆಸೆಗೆ ಏನಂತೀಯ, ನನ್ನ ಭಾಷೆಗೆ ಹೂ ಅಂತೀಯ. ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ. ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ. ಪ್ರೀತಿ ಬಂತು ಅದಕ್ಕೀಗಾದರಿಂದ ಹೊಸರಾಗ ಕೇಳಿದೆ ಏನಂತೀಯ, ಸುಖವಾಗಿದೆ ಹೂ ಅಂತೀಯ.
ಸಾವಿರ ಜನುಮ ಇದ್ದರೂ ನನಗೆ ನಿನ್ನವಳಾಗಿ ಉಳಿದಿರುವೆ. ಪ್ರೇಮದ ಕನಸ ಕಾಣುವ ಕಣ್ಣಿಗೆ ರೆಪ್ಪೆಗಳಾಗಿ ನಾನಿರುವೆ. ನಿನ್ನಂತರಂಗ ನಾನಲ್ಲವೇ, ನಿನ್ನಾಸೆಯೆಲ್ಲ ನನಗಲ್ಲವೇ. ಆ ಸಾಗರದಿ ನಾ ಮುಳುಗಿದರು, ಆ ಪ್ರಳಯದಲ್ಲಿ ನಾ ಸಿಲುಕಿದರು, ನಿನ್ನ ಕೂಡುವೆ ಏನಂತೀಯ, ಜೊತೆ ಬಾಳುವೆ ಹೂ ಅಂತೀಯ. ಕುಹು ಕುಹೂ ಕೋಗಿಲೆ ಕೂಗಿದೆ ಏನಂತೀಯ, ನಿನ್ನ ಕೇಳಿದೆ ಏನಂತೀಯ. ಪ್ರೀತಿ ಬಂತು ಅದಕ್ಕೀಕಾದರಿಂದ ಹೊಸ ರಾಗ ಕೇಳಿದೆ ಏನಂತೀಯ, ಸುಖವಾಗಿದೆ ಹೂ ಅಂತೀಯ. Thank you. Song ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ಸಾಂಗ್ ಜೊತೆ ನಿಮ್ಮನ್ನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.